Hi guys, welcome back to my channel Chaithra Anil daily vlog. ಎಲ್ಲರೂ ಹೇಗಿದ್ದೀರಾ? ನಿಜವಾಗ್ಲೂ ನಾವಂತೂ ಯಾಕೋ ಚೆನ್ನಾಗಿಲ್ಲ ಅಂತಲೇ ಹೇಳಬೇಕು. ಯಾಕಂದರೆ ದಿನ ಖುಷಿಯಿಂದ ವೀಡಿಯೋ ಮಾಡ್ತಿದ್ದೆ, ಇವತ್ತು ಯಾಕೋ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟಿದೆ. ಪಾಪುಗೆ ತುಂಬ ಹುಷಾರಿರಲಿಲ್ಲ, ಸಿಕ್ಕಾಪಟ್ಟೆ ಜ್ವರ ಅವನಿಗೆ, ನೂರ ಎರಡು ಡಿಗ್ರಿ ಜ್ವರ ಇತ್ತು. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಅಂತ ರೆಡಿ ಮಾಡ್ತಾಯಿದ್ದೆ. ಚೆನ್ನಾಗೇ ಇದ್ದ, ಇದ್ದಕ್ಕಿದ್ದಂಗೆ ಜ್ವರ ಬಂದುಬಿಟ್ಟಿದೆ. ಮಧ್ಯಾಹ್ನ ಸುಮ್ಮನೆ ಮಲಗಿಸ್ಕೊಂಡಿದ್ರಷ್ಟೇ ತೊಡೆ ಮೇಲೆ, ಇದ್ದಕ್ಕಿದ್ದಂಗೆ ಮೈ ಬಿಸಿ ಆಯಿತು ಅಷ್ಟೇ. ಆಮೇಲೆ ನೋಡಿದ್ರೆ ತುಂಬ ಜ್ವರನೇ ಬಂದುಬಿಟ್ಟಿದೆ. ನಾನು ಒಂದಿನ ಹೋಗಲಿ ಅಂದ್ಬಿಟ್ಟು ಮನೇಲಿರೋ ಸಿರಪ್ಗಳನ್ನೇ ಹಾಕಿದ್ದೆ, ಬಟ್ ಏನೂ ಯೂಸ್ ಆಗಲಿಲ್ಲ. ಸಿಕ್ಕಾಪಟ್ಟೆ ಜ್ವರ ಜಾಸ್ತಿ ಆಗೋಯ್ತು. ಎಷ್ಟೇ ಸಿರಪ್ ಹಾಕಿದ್ರೂ ಕೂಡ ಜ್ವರ ಜಾಸ್ತಿನೇ ಆಗ್ತಾಯಿತ್ತು. ನಾವು ಯಾವಾಗಲೂ ರೆಗ್ಯುಲರಾಗಿ ಬಾಬಟ್ ಹತ್ರನೇ ತೋರಿಸೋದು ಮೈಸೂರಲ್ಲಿ. ಸೊ ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಪಾಪುಗೆ ರೆಡಿ ಮಾಡ್ತಾಯಿದ್ದೆ. ಅವನು ಯಾಕೋ ಸಿಕ್ಕಾಪಟ್ಟೆ ರಚ್ಚೆ ಮಾಡ್ತಾಯಿದ್ದ. ಆಮೇಲೆ ಹುಷಾರಿಲ್ಲ ಅಂದಾಗ ಗೊತ್ತಲ್ಲ, ಮಕ್ಕಳು ಸಿಕ್ಕಾಪಟ್ಟೆ ರಚ್ಚೆ ಮಾಡ್ತವೆ. ಆದರೆ ಇವನು ಅದಕ್ಕೂ ಮೀರಿ ಫುಲ್ಲು ತ್ರೀ ಡೇಸ್ ಆಯಿತು ನಿದ್ದೆ ಮಾಡಿ. ಅವನು ಒಂದು ಚೂರು ನಿದ್ದೆ ಮಾಡಿಲ್ಲ, ಬರೀ ಅಳೋದು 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 ಅಳೋದು. ಮತ್ತು ಜ್ವರದ ತಾಪ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಸ್ಪಾಂಜ್ ಬಾತ್ ಕೂಡ ಕೊಟ್ಟಿದ್ದೆ. ಅಂದರೆ ತಣ್ಣೀರಲ್ಲೆಲ್ಲ ಮೈಯೆಲ್ಲ ಒರೆಸಿ, ಅಂದರೆ ಸ್ವಲ್ಪ ಉಗುರು ಬೆಚ್ಚಿ ನೀರಲ್ಲೆಲ್ಲ ಒರೆಸಿ ಒರೆಸಿ ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಜ್ವರ ಸ್ವಲ್ಪನೂ ಕೂಡ ಕಡಿಮೆ ಆಗ್ತಾ ಇರಲಿಲ್ಲ. ಈ ಥರ ಒಂದು ಹೊಸ ಜೋಲಿ ಕೂಡ ತಂದಿದ್ದರು, ಅದರೊಳಗಡೆ ಹಾಕಿದ್ರೆ ಸ್ವಲ್ಪ ಹೊತ್ತು ಸುಮ್ಮನಾಗ್ತಿದ್ದ, ಮತ್ತೆ ಸ್ಟಾರ್ಟ್ ಮಾಡ್ತಿದ್ದ. ಒಂದು ಫೈವ್ ಮಿನಿಟ್ಸ್ ಮಲ್ಗೋದು ಮತ್ತೆ ಎದ್ದೇಳೋದು, ಇದೇ ಆಗೋಗಿತ್ತು ನನಗಂತೂ. ನೋಡಿ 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 ನನಗೆ ಒಂಥರ ಈ ಮೈಂಡೆಲ್ಲ ಫುಲ್ ಡಿಪ್ರೆಷನ್ ಆದಂಗೆ ಆಗ್ಬಿಟ್ಟಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನೂ ಅವನು ರಿಕವರಿನೇ ಆಗಿಲ್ಲ. ಹಾಗೆ ವೀಡಿಯೋ ಮಾಡೋಕ್ಕೂ ನಂಗೆ ಟೈಮೇ ಸಿಕ್ಕಿಲ್ಲ. ಹಾಸ್ಪಿಟ್ಲಿಗೆ ಹೋಗೋ ದಿನ ಸ್ವಲ್ಪ ಪರವಾಗಿರಲಿಲ್ಲ, ಸುಮಾರಾಗಿದ್ದ. ಕರ್ಕೊಂಡೋಗೋಣ ಅಂತ ಹೊರಟೆ, ಬಸ್ಸಲ್ಲೇ ಹೋಗಬೇಕಿತ್ತು, ಅಲ್ಲಿ ಪಿಕಪ್ ಮಾಡ್ತೀನಿ ಅಂತ ಹೇಳಿದರು ಭಾವ. ಸೊ ಅಪ್ಪ ಮತ್ತು ನಾವು ಎಲ್ಲ ಹೊರಟಿದ್ವಿ. ಬಸ್ ಬೇರೆ ಸ್ವಲ್ಪ ರಶ್ ಇತ್ತು, ಬಟ್ ಪಾಪು ಇತ್ತಲ್ಲ, ಒಬ್ಬರು ಸೀಟ್ ಬಿಟ್ಕೊಟ್ಟಿದ್ರು ನನಗೆ. ಕೂತ್ಕೊಂಡಿದ್ದೆ. ಅದು ಯಾರೋ ಪಕ್ಕದಲ್ಲಿ ಒಬ್ಬರು ಕೂತಿದ್ರು, ಅವ್ರ ಹತ್ರ ಹೋಯ್ತೀನಿ ಅಂತ ಹಠ ಮಾಡ್ತಿದ್ದ. ಸೊ ಹೋಗ್ಲಿ ಅಂದ್ಬಿಟ್ಟು ಪಕ್ಕದಲ್ಲಿರೋರಿಗೆ ಕೊಟ್ಟಿದ್ದೆ, ಕೂತಿದ್ದ ಅವ್ರ ಹತ್ರ ಸುಮ್ಮನೆ ಕೂತಿದ್ದ. ಪ್ರಯಾಣ ಮಾಡಬೇಕಾದ್ರೆ ಮಾತ್ರ ಒಂದು ಚೂರು ಕೂಡ ಅಳ್ತಿರ್ಲಿಲ್ಲ. ಆ ಕಡೆಯಿಂದ ಬರಬೇಕಾದ್ರೂ ಅಳ್ಳಿಲ್ಲ ಅವನು, ಈ ಕಡೆ ಹೋಗ್ಬೇಕಾದ್ರೂ ಅಳ್ಳಿಲ್ಲ. ಆದರೆ ಸಿಕ್ಕಾಬಟ್ಟೆ ಗೋಳು ಇಕ್ಕೊಬಿಟ್ಟ. ಅಲ್ಲಿ ಹಾಸ್ಪಿಟಲ್ ನಿಯರ್ ಬೈ ಹೋಗ್ಬೇಕಿತ್ತು, ಹಾಗೆ ಸ್ವಲ್ಪ ಏನೋ ಬಿಸ್ಕೆಟ್ಸ್ ಎಲ್ಲ ತಗೊಳಕ್ಕೆ ಅಂತ ಮೋರ್ ಹತ್ರ ನಿಲ್ಲಿಸಿದ್ರ. ಹೋದ್ವಿ ಮೋರ್ ಹತ್ರ, ಒಳಗಡೆ ಹೋದ್ವಿ ಮೋರ್ಗೆ. ಇನ್ನೂ ಏನು ಐಟಮ್ಸ್ ತಗೊಂಡೇ ಇಲ್ಲ, ಆಲ್ರೆಡಿ ತೆಗ್ದ. ಒಂದು ಚೂರು ಸುಮ್ಮನಿರಲಿಲ್ಲ. ನನಗೂ ನೋಡಿ ನೋಡಿ ಸಾಕಾಗಿ ಆಚೆನೇ ಕರ್ಕೊಂಡು ಬಂದ್ಬಿಟ್ಟೆ ನಾನು, ಅವರೆಲ್ಲ ತಗೊಂಡು ಬರೋಗಂಟ. ಹಾಸ್ಪಿಟ್ಲಲ್ಲಿ ನೋಡಿದ್ರೆ ಹೋದ್ವಿ, ಬಾಬಟ್ ಆಲ್ರೆಡಿ ಒಂದು ವಾರ ರಜಾ ಹಾಕ್ಬಿಟ್ಟಿದ್ರು. ಏನೂ ಮಾಡೋಕ್ಕಾಗಲಿಲ್ಲ, ಡಾಕ್ಟರ್ ಸಿಗ್ದಿಲ್ಲ ಅಂದ್ಬಿಟ್ಟು ಬೇರೆ ಯಾವುದೋ ಹಾಸ್ಪಿಟಲ್ಗೆ ಹೋಗಿದ್ವಿ.
ಸಿಕ್ಕಾಬಟ್ಟೆ ದೊಡ್ಡ ಹಾಸ್ಪಿಟ್ಲು, ಅದು ಯಾವುದಂತ ಸರಿಯಾಗಿ ನನಗೂ ನೆನಪಿಲ್ಲ. ಅಪ್ಪು ನಿಪ್ಪು I think ಇರ್ಬೋದು. ಅದ್ರ ಹೆಸರು ಚಿ ಚೆನ್ನಾಗಿದೆ ನನಗೆ, ಬಟ್ ಆ ಟೆನ್ಷನಲ್ಲಿ ನೋಡಲೇ ಇಲ್ಲ ನಾನು. ಹಾಗೆ ಪಾಪನ ಅಲ್ಲೇ ತೋರಿಸ್ಕೊಂಡು ಹಾಗೆ ಸ್ಕ್ಯಾನ್ ಕೂಡ ಬರೆದಿದ್ರು. ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಎಲ್ಲ ಆಗ್ಬಿಟ್ಟಿತ್ತು ಅವನಿಗೆ ಅಂದ್ಬಿಟ್ಟು ಬರೆದಿದ್ರು. ಆಮೇಲೆ ಸದ್ಯಕ್ಕೆ ನಮ್ಮ ಪುಣ್ಯಕ್ಕೆ ಏನೂ ಆಗಿರಲಿಲ್ಲ, ಯೂರಿನ್ ಇನ್ಫೆಕ್ಷನ್ ಏನೂ ಆಗಿರಲಿಲ್ಲ. ಹಾಗೆ ಯಾಕೋ ರಚ್ಚೆ ಮಾಡ್ತಾನಲ್ವ ಅಂದ್ಬಿಟ್ಟು ದೇವಸ್ಥಾನಕ್ಕೂ ಕೂಡ ಕರ್ಕೊಂಡೋಗಿ ಚೀಟ್ ಅಂತಾರಲ್ಲ ಆ ಥರ ಎಲ್ಲ ಬರ್ಸಿದ್ವಿ. ಮತ್ತು ಮನೇಲೂ ಸಿಕ್ಕಾಪಟ್ಟೆ ಎಲ್ಲ ಥರನೂ ಶಾಸ್ತ್ರ ಮಾಡಿದ್ದಾಯಿತು, ದೃಷ್ಟಿ ಎಲ್ಲ ತೆಗೆದಿದ್ದಾಯಿತು. ಯಾಕೆ ಈ ಥರ ಹಠ ಮಾಡ್ತಾವನೆ ಅಂತಲೇ ನಿಜವಾಗ್ಲೂ ನನಗೆ ಗೊತ್ತಾಯ್ತಾ ಇಲ್ಲ. ಹಾಗೆಯೇ ಮನೇಲಿ ಹಪ್ಳ ಕೂಡ ಮಾಡ್ತಾಯಿದ್ರು, ಮುಂದೆ ಅದ್ರದ್ದು ಕೂಡ ಹಾ ವಿಡಿಯೋ ನೋಡೋರಂತೆ. ಹಾಗೆ ನಮ್ಮ ದೊಡ್ಡಪ್ಪನ ಮಗಳು ಹಾಗೆ ನಮ್ಮ ಭಾವ ಬಂದರು. ಅವಳು ಅವತ್ತೇ ಹೇಳಿದ್ಲು ಬರ್ತೀನಿ ಅಂತ. ಸೊ ಇಲ್ಲೆಲ್ಲ ಫಂಕ್ಷನ್ ಇತ್ತಂತೆ ನಮ್ಮೂರು ನಿಯರ್ ಬೈ, ಹಾಗೆಯೇ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ನಮ್ಮ ಭಾವ ಇದು ಅಂದರೆ ಅವ್ರು ಜಾಸ್ತಿ ಬರೋದೇ ಇಲ್ಲ, ಈ ಕಡೆ ಸೈಡ್ ಯಾರೂ ಜಾಸ್ತಿ ಬರೋದೇ ಇಲ್ಲ, ಯಾಕಂದರೆ ನಮ್ಮೂರು ಸ್ವಲ್ಪ ದೂರ, ಹಾಗಾಗಿ ಅವ್ರು ರೇರ್ ಬಂದಿದ್ದು. ಸೊ ಫಂಕ್ಷನ್ ಇತ್ತಂತೆ, ಮುಗಿಸ್ಕೊಂಡು ಹಾಗೆ ನನ್ನ ಪಾಪನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ಲು. ನನಗಂತೂ ತುಂಬ ಖುಷಿ ಆಯಿತು. ಇವಳನ್ನ ಆ್ಯಕ್ಚುಲಿ ನೋಡಿರ್ತೀರ ಅನಿಸುತ್ತೆ, ನನ್ನ ಹಳೆ ವೀಡಿಯೋಸ್ ನೋಡಿ ಗೊತ್ತಾಗುತ್ತೆ, ನಮ್ಮ ದೊಡ್ಡಪ್ಪನ ಮಗಳು. ಹಾಗೆಯೇ ಟೊಮೊಟೊ ಹಪ್ಪಳ ಕೂಡ ಮಾಡಿದ್ವಿ, ತುಂಬ ಸೂಪರಾಗಿ ಬಂದಿತ್ತು. ಹಾಗೆಯೇ ವೆರೈಟಿ ವೆರೈಟಿ ಹಪ್ಪಳ ಮಾಡಿದ್ದಾರೆ, ಬಟ್ ರೆಸಿಪೀಸ್ ಎಲ್ಲ ನನಗೆ ಹಾಕೋಕ್ಕಾಗಲಿಲ್ಲ. ಇದೊಂದು ತುಂಬ ಈಸಿ ಇತ್ತು, ಸೊ ಹೇಳೋಣ ಅಂತ ಮಾಡಿದೆ. ಒಂದು ಕೆ ಜಿ ಹಸಿಟ್ಟಿಗೆ ಒಂದು ಕೆ ಜಿ ಟೊಮೊಟೊ ಯೂಸ್ ಮಾಡಬೇಕಂತೆ. ಹಾಗೆಯೇ ನಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ಒಂದೆರಡು ಈರುಳ್ಳಿ ಹಾಕ್ಕೊಳ್ಳಿ, ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲನೂ ಬೇಯಿಸ್ಕೊಂಡು ಬಿಡಬೇಕು. ಎಲ್ಲ ಬೇಯಿಸ್ಕೊಂಡು ಚೆನ್ನಾಗಿ ಮಿಕ್ಸಿಲಿ ಪೇಸ್ಟ್ ಮಾಡ್ಕೊಬಿಡಿ. ಪೇಸ್ಟ್ ಏನಾದ್ರು ಮಾಡುವಾಗ ಸ್ವಲ್ಪ ಅದು ಫುಲ್ಲು ಡ್ರೈ ಇದಾಗಲ್ಲ, ಅಂದರೆ ನುಣ್ಣಗಾಗಲ್ಲ ಅದು. ಹಾಗಾಗಿ ಏನು ಮಾಡ್ಕೊಳ್ಳಿ, ಈ ಥರ ಎಲ್ಲ ಪಲ್ಸ್ ಇರುತ್ತಲ್ಲ ಅದನ್ನು ಬಿಟ್ಟು ಮೇಲ್ಗಡೆ ಇದೆಲ್ಲ ಎತ್ಕೊಂಡು ಮತ್ತೆ ರುಬ್ಕೊಳ್ಳಿ. ಚೆನ್ನಾಗಿ ರುಬ್ಕೊಂಡು ಸೋಸ್ಕೊಂಬಿಡಿ, ಓಕೆನಾ. ಸೋಸ್ಕೊಂಡಿರೋದನ್ನು ತಗೊಂಡು ಮತ್ತೆ ರುಬ್ಬಿ ರುಬ್ಬಿ ಸಣ್ಣಕ್ಕೆ ಮಾಡಿಕೊಂಡು ನಮ್ಗೆ ಎಷ್ಟು ಅಳತೆ ನೀರು ಬೇಕು ನೋಡಿ ಅಷ್ಟು ಅಳತೆ ನೀರಿಗೆ ನೀವು ಹಾಕ್ಕೊಂಡು ಹಸಿಟ್ಟನ್ನ ಒಂದು ಆ್ಯಕ್ಚುಲಿ ನಾವು ಒಂದು ಸೇರು ಹಸಿಟ್ಟಿಗೆ ಅಷ್ಟೇ ಮಾಡಿದ್ದು, ಹಾಗಾಗಿ ನಾವು ಜಾಸ್ತಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಟೊಮೊಟೊ ಹಪ್ಪಳನ ಟೇಸ್ಟ್ ತುಂಬ ಡಿಫ್ರೆಂಟಾಗಿ ಬರುತ್ತಂತೆ, ಚೆನ್ನಾಗಿ ಬರುತ್ತಂತೆ. ಸೊ ಅದಕ್ಕೋಸ್ಕರ ಟೊಮೊಟೊ ಹಪ್ಪಳ ಕೂಡ ಮಾಡಿಸಿದ್ವಿ. ಹಾಗೆ ಮಾಮೂಲಿ ಹಪ್ಪಳ ಕೂಡ ಮಾಡಿದರು, ಮೇಲ್ಗಡೆ ತಾರ್ಸಿ ಮೇಲೆ ಮಾಡಿಬಿಟ್ಟಿದ್ರು. ಸೊ ನಾನೇನು ಪಾಪು ಇತ್ತಲ್ಲ ಜಾಸ್ತಿ ಹೋಗಿ ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಒಂದು ಸೇರು ಹಸಿಟ್ಟಿಗೆ ನಾವು ಅಳತೆಗೆ ನೀರಿಟ್ಕೊಂಡು ಇದು ಕುದಿ ಬಂದಮೇಲೆ ಉಪ್ಪು ಹಾಕ್ಕೋಬೇಕು. ಹಾಗೆ ಹಪ್ಳದ ಖಾರ ಅಂತ ಸಿಗುತ್ತೆ ನೋಡಿ ಅಂಗಡೀಲಿ, ಅದು ಸ್ವಲ್ಪ ತೊಗೊಳ್ಳಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಸೋಡಾ, ಒಂದು ಸ್ಪೂನಷ್ಟು ಸೋಡಾ ಆದರೆ ಸಾಕು.
ತಗೊಂಡು ಅದನ್ನು ಹಾಕಿ ಉಪ್ಪೆಲ್ಲ ಹಾಕಿ ರುಚಿ ನೋಡ್ಕೊಳ್ಳಿ. ಹಿಟ್ಟು ಹಾಕೋದ್ಕಿಂತ ಮುಂಚೆನೇ ರುಚಿ ನೋಡ್ಕೋಬೇಕು, ನೀರಲ್ಲಿ ರುಚಿ ನೋಡಿಕೊಂಡು ಆಮೇಲೆ ಹಸಿಟ್ಟನ್ನ ಹಾಕಬೇಕು. ಹಾಗೆ ಹಸಿಟ್ಟು ಹೇಗೆ ಅಂದರೆ ಐದು ಸೇರು ಹಸಿಟ್ಟು ಮಾಡಿಸಿದ್ವಿ ನಾವು. ಆ ಹಸಿಟ್ಟಲ್ಲೇನು ಅರ್ಧ ಅರ್ಧ ಕೆ ಜಿಯಷ್ಟು ಸೀಮೆ ಅಕ್ಕಿ ಬರುತ್ತೆ ನೋಡಿ, ಸೀಮೆ ಅಕ್ಕಿ ಅರ್ಧ ಕೆ ಜಿ ಮತ್ತು ಉದ್ದಿನಬೇಳೆ ಅರ್ಧ ಕೆ ಜಿ ಹಾಕ್ಕೊಂಡು ಮಿಷಿನಲ್ಲಿ ಪೌಡ್ರ್ ಮಾಡಿಸ್ಕೊಳ್ಬೇಕು. ಅದೇ ಹಸಿಟ್ಟು ಅಂತೀವಿ ನಾವು. ಸೊ ಹಸಿಟ್ಟು ಮಾಡಿಸ್ಕೊಂಡು ನೀರಿವಾಗ ಅದೆಲ್ಲ ಹಾಕಿ ಕುದೀತಾ ಇರುತ್ತೆ ಅಲ್ವಾ, ಆ ಟೈಮಲ್ಲಿ ನಾವು ನೋಡಿಕೊಂಡು ಹಸಿಟ್ಟನ್ನ ಹಾಕ್ಕೋಬೇಕು. ನೀರನ್ನ ಕರೆಕ್ಟಾಗಿ ಇಟ್ಕೊಂಡು, ಅಂದರೆ ಕಣ್ಣಳತೆಲೇ ಮಾಡಿದ್ದು, ಸೊ ಅಳತೆ ಏನೂ ಮಾಡಿರಲಿಲ್ಲ. ಹಾಗೆ ಈ ಟೈಮಲ್ಲೇ ಹಪ್ಳದ ಖಾರ ಇರುತ್ತಲ್ಲ, ಮತ್ತು ಜೀರಿಗೆ ಹಪ್ಳದ ಖಾರ ಎಲ್ಲ ಹಾಕೋಬೇಕು. ನಿಮಗೆ ಶಾಪಲ್ಲಿ ಸಿಗುತ್ತೆ ಕೇಳಿ, ಹಪ್ಳದ ಖಾರ ಅಂತ ಹೇಳಿದ್ರೆ ಪ್ಯಾಕೆಟ್ಗಳು ಸಿಗುತ್ತೆ. ಸೊ ನಾವು ಐದು ಸೇರಿಗೆ ಐದು ಪ್ಯಾಕೆಟು ಚಿಕ್ಕ ಚಿಕ್ಕದು ಟೆನ್ ಟೆನ್ ರುಪೀಸ್ದು ತರಿಸಿದ್ವಿ. ಸೊ ತರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಬೇಯಬೇಕು ಹಿಟ್ಟು. ಈ ಮುದ್ದೆ ಎಲ್ಲ ಬೇಯಿಸ್ತೀವಲ್ಲ ಆ ಥರ ಸ್ವಲ್ಪ ಬೇಯಿಸಬೇಕು. ಯಾಕಂದರೆ ತುಂಬ ದಿನದವರೆಗೆ ಸ್ಟೋರ್ ಮಾಡಿಕೊಂಡು ಇಡೋವಂಥ ಹಪ್ಪಳ ಅಲ್ವಾ, ಅದಕ್ಕಾಗಿ ಬೇಯಿಸ್ಕೊಂಡು ಆಮೇಲೆ ಚೆನ್ನಾಗಿ ತಿರ್ಕೊಬೇಕು. ಓನಿಸೋದು ಅಂತೀವಿ ನಾವು. ಸೊ ಚೆನ್ನಾಗಿ ಓನಿಸ್ಕೊಂಡು ಗಂಟಿಲ್ದೇ ಇರೋ ಥರ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ ಉಂಡೆಗಳು ಮಾಡೋದಕ್ಕಿಂತ ಮುಂಚೆ ಅಲ್ಲೇ ನಿಂಬೆ ರಸ ಹಿಂಡ್ಕೊಂಡಿರ್ತೀವಿ ನೋಡಿ. ಒಂದೇ ಒಂದು ನಿಂಬೆ ರಸ ಅಂದರೆ ಒಂದು ನಿಂಬೆಹಣ್ಣು ತಗೊಂಡು ಫುಲ್ ರಸ ತಗೊಂಡು ಆ ಟೈಮಲ್ಲಿ ಹಾಕ್ಕೊಂಡು ತಿರ್ಕೊಂಬಿಡಬೇಕು. ಸೊ ಉಂಡೆಗಳನ್ನ ಮಾಡಿಕೊಂಡು ಸಣ್ಣ ಸಣ್ಣದಾಗಿ ನಮ್ಗೆ ಯಾವ ಶೇಪಲ್ಲಿ ಬೇಕು ಆ ಶೇಪಲ್ಲೂ ಕೂಡ ಮಾಡ್ಕೋಬೋದು. ಸಾಮಾನ್ಯ ಹಪ್ಪಳ ಅಂದರೆ ರೌಂಡ್ ಶೇಪಲ್ಲೇ ಬರುತ್ತಲ್ವ, ಸೊ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಡೈರೆಕ್ಟ್ ಅಂದರೆ ಬಿಸಿಲಿಗೆ ಹಾಕಕ್ಕೆ ಹೋಗಬೇಡಿ ತಕ್ಷಣ, ಯಾಕಂದರೆ ಎಲ್ಲ ಒಡೆದೋಗ್ತವೆ. ಮನೇಲೇ ಫಸ್ಟು ನೆರಳಲ್ಲಿ ಒಣಗಿಸ್ಕೊಂಡು ಆಮೇಲೆ ಸ್ವಲ್ಪ ಅರ್ಧಂಬರ್ಧ ಒಣಗಿರುತ್ತಲ್ಲ ಆವಾಗ ಬಿಸಿಲಿಗೆ ಹಾಕಬೇಕು. ಅದರಲ್ಲೂ ಇವಾಗಿರೋ ಬಿಸಿಲಿಗೆ ಏನಾದರೂ ನಾವು ಡೈರೆಕ್ಟು ಹಪ್ಪಳನ ಒತ್ಬಿಟ್ಟು ಹಾಕಿದ್ರೆ ಅವ್ರ ಕತೆ ಅಲ್ಲೇ ಮುಗೀತು, ಎಲ್ಲ ಚೂರು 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 ಥರ ಆಗ್ಬಿಡ್ತವೆ. ಆ ಥರ ಅಂತೂ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನೋಡಿ ನಿಮಗೆ ಯಾವ ಹದ ಬೇಕೋ ಆ ಹದದಲ್ಲಿ ತಿರ್ಕೊಂಡು ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದೆ ಇನ್ನಷ್ಟು ವೀಡಿಯೋಗಳಿಗೋಸ್ಕರ ನನ್ನ ಚಾನಲ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.